ಹಾಯ್ ಹಲೋ ನಮಸ್ಕಾರ, welcome to my YouTube channel. ಇವತ್ತಿನ ರೆಸಿಪಿ ಉಪ್ಸಾಂಬಾರ್, ಹಸಿ ಅವರೆಕಾಳಿನ ಉಪ್ಸಾಂಬಾರ್. ಸಾಂಬಾರು ಮಾತ್ರ ಟೇಸ್ಟಿಯಾಗಿ ಸೂಪರಾಗಿರುತ್ತೆ. ಅವರೆಕಾಳು ಅಷ್ಟೇ, ಈ ಥರ ಒಗ್ಗರಣೆ ಮಾಡಿಕೊಂಡ್ರಂತೂ ಸೂಪರಾಗಿರುತ್ತೆ. ಮುದ್ದೆ ಜೊತೆ ಕಾಂಬಿನೇಷನ್ ಸೂಪರ್. ಸಿಂಪಲ್ಲಾಗಿ ಮಾಡ್ಕೊಳ್ಳೋವಂಥ ಉಪ್ಸಾಂಬಾರ್. ಹಸಿ ಅವರೆಕಾಳು, ಹುಳಿ ಟೊಮೊಟೊ, ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ ಇದನ್ನು ಒಟ್ಟಿಗೆ ಹಾಕ್ಕೊಂಡು ಕೂಗಿಸ್ಕೊಬೇಕು. ನೀವು ಒಂದು ವಿಸಲು ಕುಕ್ಕರಲ್ಲಿ ಕೂಗಿಸ್ಕೊಬೋದು, ಇಲ್ಲ ಅಂದರೆ ಓಪನ್ ಆಗಿ ಬೇಯಿಸ್ಕೊಬೋದು. ಒಂದು ವಿಸಲ್ ಕೂಗಿಸ್ಕೊಬೇಕು. ನೀರು ಅಷ್ಟೇ, ಸಾಂಬಾರು ನಿಮ್ಗೆ ಎಷ್ಟು ಬೇಕು ಅಷ್ಟನ್ನು ನೀರು ಇಲ್ಲೇ ಇಟ್ಕೊಬೇಕು. ನೆಕ್ಸ್ಟು ಮಸಾಲೆ ಹಾಕಬೇಕಾದ್ರೆ ನೀರು ಹಾಕೋಕ್ಕೋದ್ರೆ ಅಷ್ಟು ಚೆನ್ನಾಗಿರಲ್ಲ. ನೆಕ್ಸ್ಟು ಒಂದು ವಿಸಲ್ ಆಗಿದೆ, ಅವರೆಕಾಳು ಬೆಂದಿದೆ. ಸ್ವಲ್ಪ ಅವರೆಕಾಳು ಬೆಂದಿರೋವಂಥ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಹುಣಸೆಹಣ್ಣು ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಏನು ಬೇಕಾಗಿಲ್ಲ, ಆಪ್ಷನಲ್ ಅದು. ಒಂದು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನ್ ಜೀರಿಗೆ, ಒಂದು ಕಾಲು ಸ್ಪೂನ್ ಮೆಣಸು, ಕಾಳು ಮೆಣಸು, ಒಂದು ಮೂರಿಂದ ನಾಲ್ಕು ಸ್ಪೂನು ಕಾಯಿ ತುರಿ, ಇಷ್ಟನ್ನೆಲ್ಲ ಹಾಕ್ಕೊಂಡು ರುಬ್ಕೊಬೇಕು. ನುಣ್ಣಗೆ ರುಬ್ಕೊಬೇಕು. ನೀರು ಹಾಕ್ಕೊಬೋದು, ಇಲ್ಲಾಂದರೂ ಹಾಗೆ ರುಬ್ಬೋದು. ಸ್ವಲ್ಪ ನೀರು ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಬೇಕು. ನೋಡಿ, ನುಣ್ಣಗೆ ರುಬ್ಬಿದ್ಮೇಲೆ ಮಸಾಲೆ ಈ ಕಲರ್ ಬರುತ್ತೆ. ಹುಣಸೆಹಣ್ಣು ಮಾತ್ರ ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇವಾಗ ಕಾಳು ಬೆಂದಿರೋದನ್ನ ನೀರ ಬಸ್ಕೊಬೇಕು. ನಾವು ಇದನ್ನು ಸೆಪ್ಪೆ ರಸ ಅಂತ ಹೇಳ್ತೀವಿ. ಈ ರಸದಲ್ಲೇ ಸಾಂಬಾರು ಆಗೋದು. ಸೊ ನೀವು ನೀರು ಇಡಬೇಕಾದ್ರೆ ನಿಮ್ಗೆ ಎಷ್ಟು ಸಾಂಬಾರು ಬೇಕು ಅಷ್ಟನ್ನು ನೋಡಿಕೊಂಡು ನೀರನ್ನ ಇಟ್ಕೊಳ್ಳಿ. ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಎಣ್ಣೆ, ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು, ಗೆಚ್ಕೊಂಡಿರೋ ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಮಸಾಲೆ ಹಾಕ್ಕೊಂಡು ಒಂದು ಎರಡು ನಿಮಿಷ ಮಸಾಲೆನ ಫ್ರೈ ಮಾಡ್ಕೊಳ್ಳಿ. ಅದು ಹಸಿ ಸ್ಮೆಲ್ ಹೋಗೋವರೆಗೆ ಫ್ರೈ ಮಾಡಿಕೊಂಡು ಇವಾಗ ಬಸ್ತಿಟ್ಕೊಂಡಿರುವಂಥ ಸೆಪ್ಪೆ ರಸನ ಹಾಕ್ಕೊಬೇಕು. ನಾನು ಫಸ್ಟೇ ಹೇಳ್ದಂಗೆ ಎಷ್ಟು ನೀರು ಬೇಕೋ ಸಾಂಬಾರು ಬೇಕೋ ಅಷ್ಟನ್ನು ಇಟ್ಕೊಬೇಕು. ಇನ್ನು ಸಾಂಬಾರು ಬೇಕು ಅಂದರೆ ಬಿಸಿ ನೀರು ಹಾಕ್ಕೊಳ್ಳಿ, ತಣ್ಣೀರು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಬಿಸಿ ನೀರು ಹಾಕ್ಕೊಳ್ಳಿ. ಅದು ಕುದೀತಾ ಇರಲಿ. ನೆಕ್ಸ್ಟು ಕಾಳು ಒಗ್ಗರಣೆಗೆ ಎರಡು ಈರುಳ್ಳಿ, ಸಾಸಿವೆ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಮತ್ತು ಜೀರಿಗೆನ ಹಾಕ್ಕೊಂಡು ತರಿ ತರಿ ಥರ ಪುಡಿ ಮಾಡ್ಕೊಬೇಕು. ಅಂದರೆ ಪೌಡರ್ ಮಾಡ್ಕೊಬೇಕು, ನೀರು ಹಾಕ್ಬಾರ್ದು. ಹಾಗೇ ರುಬ್ಕೊಳ್ಳಿ. ಹಾಗೆ ರುಬ್ಬೋದ್ರಿಂದ ಇದು ಪೌಡರ್ ಥರ ಆಗುತ್ತೆ, ಈ ಥರ ಪೌಡರ್ ಥರ ಆಗುತ್ತೆ.
ಇದು ಹಾಕಿದ್ರಂತೂ ಕಾಳಿಗೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಕಾಯಿ ತುರಿ. ಇವಾಗ ಸಾಂಬಾರು ಕುದಿ ಬಂದಿದೆ. ಇವಾಗ ಉಪ್ಪನ್ನ ಹಾಕ್ಕೊಳ್ಳಿ. ಉಪ್ಪು ಅಷ್ಟೇ, ಫಸ್ಟೇ ನೀವು ಕಾಳಿಗೆ ಹಾಕಿರ್ತೀರ ಉಪ್ಪು, ಸೊ ಇಲ್ಲೂ ನೋಡಿ ಉಪ್ಪನ್ನ ಹಾಕ್ಕೊಳ್ಳಿ. ಸೆಪ್ಪೆ ರಸದಲ್ಲೇ ಉಪ್ಪಿರುತ್ತೆ, ಸೊ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ಅಷ್ಟೇ. ನೋಡಿ ಉಪ್ಪು ಹಾಕ್ಕೊಬೇಕು, ಇಲ್ಲಾಂದರೆ ಸಾಂಬಾರು ಬೇಗ ಉಪ್ಪಾಗಿಬಿಡುತ್ತೆ. ಜಾಸ್ತಿ ಕುದಿಸ್ಲೂಬಾರ್ದು. ಇವಾಗ ಫೈನಲಿ ಸಾಂಬಾರು ರೆಡಿ ಆಯಿತು. ಇವಾಗ ಕಾಳು ಒಗ್ಗರಣೆ. ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಈರುಳ್ಳಿ, ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡಿದ ಮೇಲೆ ಕಾಳನ್ನ ಹಾಕ್ಕೊಳ್ಳಿ. ಕಾಳಲ್ಲಿ ಸ್ವಲ್ಪ ನೀರಿರುತ್ತೆ, ಆ ನೀರಿನ ಅಂಶ ಡ್ರೈ ಆಗೋವರೆಗೆ ಒಂದು ಎರಡು ನಿಮಿಷ ಹೀಗೇ ಮಿಕ್ಸ್ ಮಾಡ್ತಾಯಿರಿ. ಅದರಲ್ಲೊಂದು ಸ್ವಲ್ಪ ನೀರಿರುತ್ತೆ, ಅದು ಡ್ರೈ ಆಗಬೇಕು. ನೆಕ್ಸ್ಟು ನಾವು ತರಿ ತರಿಯಾಗಿ ರುಬ್ಕೊಂಡಿರೋವಂಥ ಮಸಾಲೆ ಹಾಕಿ ಒಂದು ಸ್ಪೂನು ನೀರನ್ನ ಹಾಕ್ಕೊಳ್ಳಿ. ನೀರು ಹಾಕ್ಕೊಳ್ಳೋದು ಏನಕ್ಕೆ ಅಂದರೆ ಕಾಳಿಗೆ ಮಸಾಲೆ ನೀಟಾಗಿ ಮಿಕ್ಸ್ ಆಗಬೇಕು, ಅದಕ್ಕೋಸ್ಕರ ಒಂದು ಸ್ಪೂನ್ ಅಷ್ಟೇ ಹಾಕ್ಕೊಬೇಕು. ನೆಕ್ಸ್ಟು ಕಾಯಿ ತುರಿ, ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಇದಂತೂ ಸೂಪರಾಗಿರುತ್ತೆ. ಇದು ಚಪಾತಿ ಜೊತೆಗೂ ಅಷ್ಟೇ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಈ ಥರ ಒಗ್ಗರಣೆ ಮಾಡ್ಕೊಳ್ಳೋದ್ರಿಂದ ಒಂದು ಮುದ್ದೆ ತಿನ್ನೋರು ಎರಡು ಮುದ್ದೆ ಪಕ್ಕ ಬಾರಿಸ್ತಾರೆ. ಸೊ ಗೈಸ್, ಫೈನಲಿ ರೆಡಿ ಆಯಿತು ಹಸಿಕಾಳು ಸಾಂಬಾರು, ಉಪ್ಸಾಂಬಾರು ಮತ್ತು ಮುದ್ದೆ. ಮುದ್ದೆನೂ ಅಷ್ಟೇ ಗಟ್ಟಿಗೆ ಮಾಡ್ಕೊಳ್ಳೋಕೆ ಹೋಗಬೇಡಿ, ಸಾಫ್ಟಾಗಿ ಮಾಡಿಕೊಂಡ್ರೆ ಮುದ್ದೆನೂ ಬಿಸಿ ಬಿಸಿದ್ರಲ್ಲೇ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಗೈಸ್, ಫೈನಲಿ ಸಾಂಬಾರು ಕಾಳು ರೆಡಿ ಆಯಿತು. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ.